ನನ್ನ ಜೀವನದ ಅತ್ಯಂತ ಸಂತೋಷದ ದಿನ. ಈ ಗೌರವವನ್ನು ನನಗೆ ನೀಡಿ ಗೌರವಿಸುತ್ತಿರುವುದಕ್ಕೆ ನಾನು ಇಲಾಖೆಗೆ ಹಾಗೂ ಆಯ್ಕೆ ಸಮಿತಿಗೆ ಕೃತಜ್ಞನಾಗಿದ್ದೇನೆ. ಈ ಪ್ರಶಸ್ತಿಯನ್ನು ನಾನು ನನ್ನ ಜೊತೆ ಕೆಲಸ ನಿರ್ವಹಿಸಿದಂಥ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ, ಮುಖ್ಯ ಶಿಕ್ಷಕರಿಗೆ ಹಾಗೂ ಎಲ್ಲ ನನ್ನ ಪ್ರೀತಿಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಈಗಿನ ವಿದ್ಯಾರ್ಥಿಗಳಿಗೆ ಹಾಗೂ ಊರಿನ ಗ್ರಾಮಸ್ಥರಿಗೆ ಮತ್ತು ಎಸ್ ಡಿ ಎಮ್ ಸಿ ಸಮಿತಿಯವರಿಗೆ ಅರ್ಪಿಸುತ್ತೇನೆ. ಸೊ ನನ್ನ ವಿಷಯ ಗಣಿತ ಆದರೂ ಸಹ ನಾನು ಈ ಗಡಿ ಬಾ ನಾಡು ಪ್ರದೇಶದಲ್ಲಿ ಅತ್ಯ ಎಷ್ಟು ಸಾಧ್ಯನೋ ಅಷ್ಟು ಅತ್ಯಂತ ಸರಳ ರೂಪದಲ್ಲಿ ಅವರಿಗೆ ಕಲಿಸಿ ಫಲಿತಾಂಶವನ್ನು ಪ್ರತಿ ವರ್ಷ ಉತ್ತಮ ರೀತಿಯಲ್ಲಿ ಬರುವಂತೆ ಬೋಧಿಸುತ್ತಾ ಬಂದಿದ್ದೇನೆ.
ಗಣಿತ ಶಿಕ್ಷಕರಾದಂಥ ಶ್ರೀಯುತ ಉಮೇಶ್ ಸರ್ ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನನ್ನ ಹಾಗೂ ನಮ್ಮ ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಶ್ರೀಯುತ ಉಮೇಶ್ ಸರ್ ಅವರು ಸುಮಾರು ಹನ್ನೆರಡು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ, ಅದು ಇಂಥ ಒಂದು ಗಡಿನಾಡ ಪ್ರದೇಶದ ಶಾಲೆಯಲ್ಲಿ ಕಬ್ಬಿಣದ ಕಡಲೆ ಕಡಲೆ ಆಗಿರ್ತಕ್ಕಂಥ ಗಣಿತ ಭಾಷೆಯನ್ನು ಸುಲಲಿತವಾಗಿ ಹಲವಾರು ಒಂದು ತಂತ್ರಜ್ಞಾನವನ್ನು ಬಳಸಿ ಸುಲಲಿತವಾಗಿ ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದಾರೆ. ಶ್ರೀಯುತರಿಗೆ ಇಂಥ ಒಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ಆಯ್ಕೆಯಾಗಿರೋದು ನಮಗೆಲ್ಲ ತುಂಬ ಖುಷಿಯ ವಿಚಾರ ಹಾಗೂ ನಮ್ಮ ಶಾಲೆಗೆ ಒಂದು ಹೆಮ್ಮೆಯ ವಿಚಾರ. ಅದೇ ರೀತಿ ಇವರು ಇನ್ನೂ ಸಹ ತಮ್ಮ ವೃತ್ತಿ ಜೀವನದಲ್ಲಿ ಉನ್ನತ ಒಂದು ಶಿಖರಕ್ಕೆ ಏರಲಿ. ಅದೇ ರೀತಿ ಇದೇ ರೀತಿ ಮಕ್ಕಳಿಗೆ ಈ ಒಂದು ಗಣಿತವನ್ನು ಇನ್ನೂ ಸರಳ ಸರಳವಾಗಿ ಕಲಿಸ್ತಕ್ಕಂಥ ಒಂದು ವೈಜ್ಞಾನಿಕ ಮನೋಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಶ್ರೀಯುತರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಶಾಲೆಯ ಗಣಿತ ಶಿಕ್ಷಕರಾಗಿರುವ ಶ್ರೀಯುತ ಡಿ ಬಿ ಉಮೇಶ್ ಸರ್ ಅವರಿಗೆ ಈ ವರ್ಷದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ತಂದಿರುವುದು ನಮಗೆ ತುಂಬ ಸಂತಸವಾಗಿದೆ. ಆ, ನಮ್ಮ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಉಮೇಶ್ ಸರ್ ಅವರು ಅತ್ಯಂತ ಕ್ರಿಯಾಶೀಲ, ಸೃಜನಶೀಲ ಶಿಕ್ಷಕರಾಗಿದ್ದು, ವಿಭಿನ್ನ ಬೋಧನಾ ವಿಧಾನಗಳನ್ನು ಬಳಸಿ ಮಕ್ಕಳಿಗೆ ತುಂಬ ಸಂತಸದಾಯಕ ಕಲಿಕಾ ವಾತಾವರಣದಲ್ಲಿ ಗಣಿತವನ್ನು ಬೋಧಿಸ್ತಾ ಇದ್ದಾರೆ. ಇವರ ಆ, ವೃತ್ತಿ ಬೆಳವಣಿಗೆ ಹೀಗೆ ಮುಂದುವರಿಲಿ, ಇನ್ನೂ ಮುಂದೆ ಉತ್ತಮ ಪ್ರಶಸ್ತಿಗಳು ಇವರನ್ನು ಹುಡುಕೊಂಡು ಬರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.